Audio Jungle.
Kushtagi ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರದಂದು ನಡೆದ ಕರ್ನಾಟಕ ಈಶಾನ್ಯ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿರುವ ಮಹಬೂಬ್ ಮಹಮ್ಮದ್ ಖಾಜಾ ಹುಸೇನ್ ವಂಟೆಳಿ ಅವರು ಮತಗಟ್ಟೆಗೆ ಬಂದು ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಪದವೀಧರರ ಕ್ಷೇತ್ರದಲ್ಲಿ ನಿರಂತರವಾಗಿ ಮೂವತ್ತೈದು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದೇನೆ. ಪದವೀಧರರ ಉಜ್ವಲ ಭವಿಷ್ಯಕ್ಕಾಗಿ ನಿಮ್ಮ ಮೊದಲನೇ ಪ್ರಶಸ್ತ ಮತವನ್ನು ಹಾಕಿ ನನ್ನನ್ನು ಗೆಲ್ಲಿಸಿ ನಿಮ್ಮ ಸೇವೆ ಮಾಡಲು ಈ ಬಾರಿ ಅವಕಾಶ ನೀಡಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು. ಇದು G M News Kushtagi.
ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಆ, ಅಭ್ಯ ಸ್ಪರ್ಧೆ ಮಾಡಿದ್ದೇನೆ. ಕ್ರಮ ಸಂಖ್ಯೆ ಎಂಟು. ಈ ಪದವೀಧರ ಕ್ಷೇತ್ರಕ್ಕೆ ಮೂವತ್ತೇಳು ವರ್ಷ ನಿರಂತರ ಸೇವೆ ಮಾಡಿದ್ದೇನೆ. ಶಾಸಕಾಂಗ, ಕಾರ್ಯಾಂಗ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಹಾಗೆ ನಾನು ಹಿಂದ್ಕೆಲ್ಲ ಸಾಕಷ್ಟು ವಿದ್ಯಾರ್ಥಿಗಳು, ಉಪನ್ಯಾಸಕರಿಗೆ ಬಹಳ ಹತ್ತಿರದಿಂದ ಏನೇ ಸಮಸ್ಯೆ ಇದ್ರೂ ಸ್ಪಂದಿಸಿನಿ. ನನ್ನ ಮೊದಲನೇ ಪ್ರಣಾಳಿಕೆ ಏನಂದ್ರೆ ಅತಿಥಿ ಉಪನ್ಯಾಸಕ ಸೇವಾ ಭದ್ರತೆ. ಆ ಪ್ರೈಮರಿ ಇರ್ಲಿ, ಪ್ರಾಥಮಿಕ ಇರ್ಲಿ, ಪ್ರೌಢ ಇರ್ಲಿ, ಉನ್ನತ ಶಿಕ್ಷಣ ಇರ್ಲಿ, ಮೊದಲನೇ ಆದ್ಯತೆ ಅದು. ಎರಡನೇ ಆದ್ಯತೆ ನಿರುದ್ಯೋಗಿ ಏನು ನಮ್ಮಲ್ಲಿ ತಾಂಡವಾಡ್ತಾ ಇದೆಯಲ್ಲ, ಅದ್ರ ಬಗ್ಗೆ ನನ್ನ ಹೋರಾಟ. ಆಮೇಲೆ ಮೂರನೇದ್ದು, ನಾವು ಭಾಗಕ್ಕೆ ತ್ರೀ ಸೆವೆಂಟಿ ಒಂದು ಜಾರಿ ಬಂದು ಸಮರ್ಪಕವಾಗಿ ಇನ್ನೂ ಆಗಿಲ್ಲ. ಕೆಲವು ಹುದ್ದೆಗಳು ಏನಾಗ್ಯಾವ, ಮೀಸಲು ಕೊಟ್ಟಿಲ್ಲ ನಮ್ಗ. ಮತ್ತೆ ನಮ್ಮ ಅಧಿಕಾರಿಗಳು ಬೇರೆ ಬೇರೆ ಬಂದು ನಮ್ಮ ಹುದ್ದೆಗಳು ಕೂಡ್ತಾರೆ. ಅದನ್ನ ನಮ್ಮ ಬಗ್ಗೆ ಹೋರಾಟ ಇದೆ. ಧನ್ಯವಾದಗಳು.
ಸರ್, ಈಗ ದೊಡ್ಡ ದೊಡ್ಡ ಪಕ್ಷಗಳು ನಿಂತೊತ್ನ್ಯಾಗ ಪಕ್ಷೇತರಿಗೆ ಜನ ಬೆಂಬಲ ಕೊಡ್ತಾರಂತ ಏನ?
ಇಲ್ಲ, ನನ್ನ ನನ್ನ ಸಂಬಂಧ ಮತ್ತು ನನ್ನ ಗುರುಗಳ ಸಂಬಂಧ ಮೂವತ್ತು ವರ್ಷದ ನಂಟ ಇದೆ. ಅವ್ರ ಕಷ್ಟ ಸುಖ ನಾನು ಬಹಳ ಹತ್ತಿರದ ನೋಡಿದೆ. ಇದು ಪಕ್ಷಕ್ಕೆ ಬರದಲ್ಲಿ ಈಗ ಈ ಈ ಚುನಾವಣೆ ಏನಿದೆಯಲ್ಲ, ಪಕ್ಷದ ಮೇಲೆ ಆಗಲ್ಲ, ಚಿಹ್ನದ ಮೇಲೆ ಆಗಲ್ಲ.
ಹಾ ಸರ್. ಹೌದು ಸರ್.
ಪದವೀಧರ ಪ್ರಜ್ಞಾವಂತ ಮತದಾರ ಏನಿದಾರಲ್ಲ, ಆ ಹೆಸರು ಮತ್ತು ಚ- ನನ್ನ ಮುಖದ ಇದ್ರ ಮೇಲೆ ಆಗತ್ತೆ ಹೊರತಾಗಿ ಚಿಹ್ನ ಅದು ಪಕ್ಷ ಇಲ್ಲ, ಅದು ಬೇರೆ. ಅದು ನನ್ನ ಒಡನಾಟ ಮೂವತ್ತೇಳು ವರ್ಷದಿಂದ ಆ, ವಿದ್ಯಾರ್ಥಿಗಳು, ಪದವೀಧರ ವಿದ್ಯಾರ್ಥಿಗಳು, ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು ಬಹಳ ಹತ್ತಿರದಿಂದ ಇರೋದ್ರಿಂದ ಅವ್ರು ಒತ್ತಾಯ ಮಾಡಿದ್ರು, ನೀವು ನಿಂತ್ಕೊಳ್ಳಿ, ನಿಮ್ಗೊಂದು ಒಳ್ಳೆ ಅವಕಾಶ ಇದೆ. ನಾನು ರಿಟೈರ್ಮೆಂಟ್ ಆದ ತಕ್ಷಣ ಒಂದು ಅವಕಾಶ ಬಂತು, ಭಗವಂತ ಕೊಟ್ಟಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ತಮ್ಮಲ್ಲಿ ವಂದಿಸ್ಕೊಳ್ತೇನೆ. Thank you sir.
Thank you sir, thank you.